ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Good morning, welcome back to my channel Venkatalakshmi vlog. ಎಲ್ಲರದು ಕಾಫಿ ಆಯಿತಾ ಫ್ರೆಂಡ್ಸ್? ನೋಡಿ, ಮನೆ ಮುಂದೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಹೊಸ್ಲಿಗೆ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಟ್ಟಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಸಾಂಬಾರಿಗೆ ಕಡಲೆಕಾಳು ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಬೇಗ ಬೇಗ ಸಾಂಬಾರು ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇವತ್ತು ಟಿಫನ್ಗೆ ಪೂರಿ ಮತ್ತು ಅದಕ್ಕೆ ಗ್ರೇವಿ ಬಂದ್ಬಿಟ್ಟು ಕಡಲೆಕಾಳು ಬಟಾಣಿ ಕಾಳು ಗ್ರೇವಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಮತ್ತು ವೈಟ್ ರೈಸ್ಗೆ ದೇವ್ರ ಪೂಜೆ ಎಲ್ಲ ಆಯಿತು. ವಿಹಾನು ರೆಡಿ ಆಗಿದ್ದಾನೆ. ಈ ಟೈಮ್ ಆಯ್ತು, ನಡಿ ಬೇಗ. ಹಂಗು ಹಿಂಗು ಲೇಟೇ ಆಗೋಯ್ತು ಫ್ರೆಂಡ್ಸ್ ಇವಾಗ ಹೋಗೋದಿಕ್ಕೆ. ಅವನು ಇನ್ನು ಗಾಡಿ ತಗೊಬಂದ್ ಕೊಡೋಕೆ ಎಷ್ಟೊತ್ತಾಗುತ್ತೇನೋ. ನಡಿ ಬೇಗ ನಡಿ, ಹಾಕೊಂಡಪ್ಪ ನಡಿ. ಫಾಸ್ಟ್ ಫಾಸ್ಟ್ ಆಗಿ ನಡಿಬೇಕು ವಿಹಾನ್, ಲೇಟ್ ಆಗುತ್ತೆ ಇಲ್ಲಾಂದ್ರೆ. ಫಾಸ್ಟ್ ಆಗಿ ನಡಿ ಶಮೆ, ಕುತ್ಕೋ. ರೆಡ್ ಕಲರ್ ಫ್ಲವರ್ ಬಿ ಅಮ್ಮ ಕರಕ್ದಿನ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೂವು ಕೊಟ್ಬಿಟ್ಟು ಇವಾಗ ವಿಹಾನನ್ನು ಕರ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಿ. ಅಲ್ಲೊಂದು ಅರ್ಧ ಗಂಟೆ ನನ್ ಕೆಲ್ಸ ಇದೆ, ಕೆಲ್ಸ ಮುಗಿಸ್ಕೊಂಡು ಆಮೇಲೆ ವಿಹಾನ ಸ್ಕೂಲ್ ಬಿಡ್ಬೇಕು. ಏನ್ ಮಾಡೋದು ಫ್ರೆಂಡ್ಸ್, ಅರ್ಜೆಂಟ್ ಅರ್ಜೆಂಟ್ ಇರುತ್ತೆ. ಬೆಳಗ್ಗೆ ಟೈಮ್ ಎಷ್ಟು ಟೈಮ್ ಇದ್ರೂ ಬೆಳಗ್ಗೆ ಟೈಮ್ ಸಾಕಾಗಲ್ಲ. ತಗೋ ಬೇಗ ತಗೋ, ಬೇಗ ತಗೋ ಅಣ್ಣ. ಚಾಕ್ಲೇಟ್ ಅಂತ ಕೊಡಿ ಅಣ್ಣ, ಕೊಡು ಬೇಗ ಕೊಡು, ಕೊಡು ಕಾಸು ಕೊಡು ಇಲ್ಲಿ, ಕಾಸು ಕೊಡಪ್ಪ. ಎಷ್ಟಿದೆ ನೋಡೋಣ. ಒಂದ್ ಒಂದ್ ರೂಪಾಯಿ ಚಾಕ್ಲೇಟ್ ಅಂತ ಕೊಡಿ. ಅದು ಬರಲ್ಲ, ಅದು ಒಂದ್ ರೂಪಾಯಿ ಇಟ್ಟಿದ್ದೀನಿ ನಾನು.
ಏನಾಯ್ತು? ఇడుస్వా కాలేజీ దగ్గర వెళ్తా పోయలేదరే అప్పన్నకి. లేదు, నేను పోయి ఇడుస్తాను. పూరి పిండి ఉంది, పూరి వేసుకొని తిన, అన్నం ఉంది. ఎంతసేపు కొన్ని నీదే. సరే నడి విహాను. ಬೆಳಗ್ಗೆ ಟೈಮ್ ಬೇಗ ಬೇಗ ರೆಡಿ ಆಗ್ರಿ ಅಂತ ಹೇಳೋದು. ನನ್ ಕೆಲ್ಸಕ್ಕೂ ಲೇಟ್ ಆಗುತ್ತೆ, ಈ ಕಡೆ ನಿಮ್ ಸ್ಕೂಲ್ಗೂ ಲೇಟ್ ಆಗುತ್ತೆ. ಎದ್ದೋಳು ಎದ್ದೋಳು ಅಂದ್ರೆ ಐದ್ ನಿಮಿಷ, ಐದ್ ನಿಮಿಷ, ಐದ್ ನಿಮಿಷ. ನಗ್ತೀಯಪ್ಪ ಇನ್ನು ನಿಂದುವೆ. ಐದ್ ನಿಮಿಷ, ಐದ್ ನಿಮಿಷ ನೋಡಿದ್ರ ಎಷ್ಟು ಐದ್ ನಿಮಿಷ ಲೇಟ್ ಆಗುತ್ತೆ. ನಮ್ ವಿಹಾನ್ ಡೈಲಾಗ್ ಏನ್ ಗೊತ್ತಾ ಫ್ರೆಂಡ್ಸ್, ಬೆಳಗ್ಗೆ ಟೈಮ್ ಎಬ್ಸೋವಾಗ ವಿಹಾನ್ ಎದ್ದೇಳ ಹಿಂಗ್ ಕೈ ತೋರಿಸ್ತಾನೆ, ಐದ್ ನಿಮಿಷ. ಹೆಂಗ್ ತೋರಿಸ್ತೇವೆ ವಿಹಾನ್? ಹಾ, ಐದ್ ನಿಮಿಷ ಫಾಸ್ಟಾಗಿ ನಡಿಸಮ್ಮೆ. ನಂಗೆ ಇಲ್ಲೊಂದು ಅರ್ಧ ಗಂಟೆ ಕೆಲಸ ಇದೆ. ಕೆಲಸದಲ್ಲಿ ಅರ್ಧ ಗಂಟೆ ಕೆಲಸ ಮುಗಿಸ್ಕೊಂಡು ವಿಹಾನ್ನ ಹೋಗಿ ಸ್ಕೂಲ್ಗೆ ಡ್ರಾಪ್ ಮಾಡಿ ಬರ್ಬೇಕು. ಸ್ಕೂಲ್ಗೆ ಬಿಟ್ಬಿಟ್ಟು ಬಂದು ಆಮೇಲೆ ಕೆಲಸ ಮಾಡ್ಕೋಬೇಕು. ಫಾಸ್ಟ್ ಚಿನ್ನ. ನೋಡಿ ಆಯ್ತು ಕೆಲಸ, ಒಂದು ಅರ್ಧ ಗಂಟೆ ಅರ್ಜೆಂಟ್ ಕೆಲಸ ಇತ್ತು, ಆಯ್ತು. ಇವಾಗ ವಿಹಾನ್ನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಆಮೇಲೆ ನಾನು ಕೆಲಸ ಮಾಡ್ತೀನಿ. ನೋಡಿ ಸಮಯ ಇಷ್ಟೊತ್ತಿಗೆ ಪ್ರೇಯರ್ ಆಗ್ತಾ ಇರುತ್ತೆ. ವಿಹಾನ್, ವಿಹಾನ್ ಸಮಯ ಪ್ರೇಯರ್ ನಡೀತದೆ, ಫಾಸ್ಟಾಗಿ ನಡಿ ಸಮಯ. ಹಾ, ಏನು ಹೋಗ್ಬೇಡ, ಏನು? ಹಾ, ಮ್ಯಾಮ್ಗೆ ಹೇಳ್ಬೇಕಾ? ಓಕೆ, ಮ್ಯಾಮ್ಗೆ ಹೇಳ್ಬಿಟ್ಟೆ ಹೋಗ್ತೀನಿ ಬಾ. ನೋಡಿ ಫ್ರೆಂಡ್ಸ್, ವಿಹಾನು ಒಂದು ವಾರ ಹತ್ತು ದಿವಸ ಆಯ್ತು ಸ್ಕೂಲ್ಗೆ ಹೋಗಿ, ಇವಾಗ ಬರ್ತಿರೋದಕ್ಕೆ ಬೈತಾರೇನೋ ಅಂತ ಭಯ ಪಡ್ತಾ ಇದ್ದೇನೆ. ವಿಹಾನ್ ಏನ್ ಭಯ ಪಡೋದೇನಿಲ್ಲ, ನಾನು ಹೇಳ್ತೀನಿ ಮ್ಯಾಮ್ಗೆ, ಓಕೆನಾ? ಮ್ಯಾಮ್ ವಿಹಾನ್ಗೆ ಜ್ವರ ಬಂದಿತ್ತು ಅದಕ್ಕೆ ಬಂದಿಲ್ಲ ಅಂತ, ಓಕೆ? ಭಯ ಪಡ್ಬೇಡ, ನಡಿ. ಸ್ಕೂಲ್ಗೆ ಬಿಟ್ಬಿಟ್ಟು ಹೋಗ್ತಿದ್ನಲ್ವಾ, ಶಂಕು ಹೂವು ಸಿಕ್ತು ನೋಡಿ, ಎಷ್ಟು ಚೆನ್ನಾಗಿದೆ ಶಂಕು ಹೂವು, ತುಂಬಾ ಚೆನ್ನಾಗಿದ್ದಾವೆ ನೋಡಿ. ವಿಹಾನ ಸ್ಕೂಲಿಗೆ ಬಿಟ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಬಂದೆ. ಕೆಲಸ ಮುಗಿಸ್ಕೊಂಡು ಹೋಗುವಾಗ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಫುಲ್ ಡೇ ವ್ಲಾಗ್ ಇರುತ್ತೆ. ಎಷ್ಟಾದರೆ ಅಷ್ಟು ಆದಷ್ಟು ನಾನೆಲ್ಲ ರೆಕಾರ್ಡ್ ಮಾಡ್ತೀನಿ, ಫುಲ್ ಡೇ ನನ್ನ ಕೆಲಸ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ತಾ ಇದ್ದೀನಿ. ವಿಹಾನ ಬಿಟ್ಬಿಟ್ಟು ಬಂದು ಕೆಲಸ ಮುಗಿಸ್ಕೊಂಡು ಈಗ ಆಯಿತು ಕೆಲಸ, ಮನೆಗೆ ಹೋಗ್ತಿದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಇದೆ, ತೊಗೊಂಡು ಹೋಗಬೇಕು. ಮನೇಲಿ ಏನೂ ತರಕಾರಿ ಇಲ್ಲ. ನೋಡಿ ನನ್ನ ಕೆಲಸದ ಹತ್ರ ತಾವರೆ ಹೂವು ಎಷ್ಟು ಚೆನ್ನಾಗಿದೆ ನೋಡಿ. ಎಂತ ಎರ್ಗಡ್ಲು
ಏಕಾ ಏಕ నువ్వు ఈ పక్క ఇప్పుడు పోయి బట్టలు వేరే ఉతకల్లా, ఎన్నోటి బట్టలు ఉండవు ಫ್ರೆಂಡ್ಸ್.
ಏನು ವೀಡಿಯೋ తీయద్దు.
ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿಗೆ ಎರಡು ಬೆಳ್ಳುಳ್ಳಿಗೆ ಇಪ್ಪತ್ನಾಲ್ಕು ರೂಪಾಯಿ ಅಂತೆ ನೋಡಿ.
ಏ ಹ್ಮ್ ನೋಡಿ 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 ನೋಡಮ್ಮ ನೋಡು.
ನಮ್ಮಂಥ ಬಡವ್ರು ಹೆಂಗೆ ಬದುಕೋದು ನೋಡು. ಕೊಡಕ ಬಟ್ಟೆ ಹೋಗೇನಂತ ಮೇಲೆ ಬಂದರೆ ಎಷ್ಟೊಂದು ಬಿಸಿಲಿದೆ, ತುಂಬ ಬಿಸಿಲಿದೆ ಫ್ರೆಂಡ್ಸ್ ನೋಡಿ. ಈಗ ಕೆಲಸ ಮುಗಿಸ್ಕೊಂಡು ಬಂದ್ನಲ್ವ, ಬಟ್ಟೆಗಳಿತ್ತು ಜಾಸ್ತಿ ಒಗೆಯೋದು, ಹೋಗಿ ಅಣ್ಣ ಅಂತ ಬಂದೆ. ಯಾಕಂದರೆ ಮತ್ತೆ ವಿಹಾನ ಸ್ಕೂಲಿಂದ ಕರ್ಕೊಬರೋಕ್ಕೆ ಲೇಟ್ ಆಗಿಬಿಡುತ್ತೆ. ಫಸ್ಟ್ ಬಟ್ಟೆ ಒಗೆದ್ಬಿಟ್ಟು ಆಮೇಲೆ ಕೆಳಗಡೆ ಹೋಗ್ಬಿಟ್ರೆ, ಆಮೇಲೆ ಟೈಮ್ ಇದ್ದರೆ ಅಡುಗೆ ಮಾಡಿಬಿಟ್ಟು ನೈಟ್ಗೆ ವಿಹಾನ ಕರ್ಕೊಬರೋಕ್ಕೆ ಹೋಗ್ಬೇಕು. ನೋಡಿ ಇಷ್ಟು ಬಟ್ಟೆ ಇದ್ದಾವೆ ಒಗೆಯವು. ಹಾಂ ಇಲ್ಲ ಯಾತಕ್ಕೆ ಪೋಲ ఏమిటికి పొనలేదు కదరా, ఇంకేంటికి సైడ్. ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟೆ ನೋಡಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಜಾಸ್ತಿ, ಬಿಸಿಲು ಜಾಸ್ತಿ ಇದೆ. ಆಯಿತು, ಬಟ್ಟೆ ಒಂದು ಒನ್ ಅವರಲ್ಲಿ ಒಗ್ದಾಕ್ಬಿಟ್ಟೆ. ಈಗ ಬೇಗ ಕೆಳಗಡೆ ಹೋಗಿ ಪಾತ್ರೆ ಇದೆ ತೊಳೆಯೋದು, ಪಾತ್ರೆ ತೊಳೆದ್ಬಿಟ್ಟು ಸ್ವಲ್ಪ ಅಡುಗೆ ಮಾಡಬೇಕು ನೈಟಿಗೆ. ಬೆಳಗ್ಗೆ ಬರೀ ಪೂರಿ ಮತ್ತು ಕಡಲೆಕಾಳು ಗ್ರೇವಿ ಮಾಡಿದ್ದೆ. ಇವಾಗ ನೋಡ್ತೀನಿ ಏನು ಅಡುಗೆ ಮಾಡೋದಂತ ನೋಡಿ ಮಾಡಬೇಕು. ಮತ್ತು ವಿಹಾನ ಕರ್ಕೊಬರೋದಕ್ಕೆ ಹೋಗಬೇಕು, ಲೇಟಾಗಿಬಿಡುತ್ತಲ್ವ ಸ್ಕೂಲ್ ಹತ್ರ. ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಇವಾಗ ತಿಂತಾಯಿದ್ದೀನಿ. ಊಟದ ಟೈಮಲ್ಲೇ ಟಿಫನ್ ತಿಂತಾಯಿದ್ದೀನಿ, ಟೈಮೇ ಇಲ್ಲ. ಬಂದು ಬಟ್ಟೆ ಒಗೆದ್ನಲ್ವ, ತುಂಬ ಟಯರ್ಡಾಗೋಯ್ತು ನೋಡಿ. ಇವಾಗ ಬಂದು ಪೂರಿ ತಿಂತಾಯಿದ್ದೀನಿ. ಮಧ್ಯಾಹ್ನ ಊಟದ ಟೈಮ್ ಇದು, ಮತ್ತು ಬೆಳಗ್ಗೆಯಿಂದ ತಿನ್ನೋಕ್ಕೆ ಟೈಮ್ ಇಲ್ಲ. ನಿಮ್ದೆಲ್ಲರದು ಆಯಿತಾ ಊಟ? ಇನ್ನೊಂದು ಸ್ವಲ್ಪ ಹೊತ್ತು ವಿಹಾನ ಕರ್ಕೊಬರೋಕ್ಕೆ ಹೋಗಬೇಕು ಸ್ಕೂಲ್ ಹತ್ರ. ಫ್ರೆಂಡ್ಸ್ ನೋಡಿ, ಮಳೆ ಎಷ್ಟು ಜೋರು ಮಳೆ ಬರ್ತಿದೆ ನೋಡಿ. ಸ್ಕೂಲ್ ಹತ್ರ ಹೋಗ್ಬೇಕು ಇವಾಗ ವಿಹಾನ ಕರ್ಕೊಬರೋದಕ್ಕೆ. ಎಷ್ಟು ಜೋರು ಮಳೆ ನೋಡಿ, ಇದ್ದಕ್ಕಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ತುಂಬ ಜೋರಾಗಿ ಮಳೆ ಬರ್ತಿದೆ. ಬೇಗ ನಡಿ, ಮಳೆ ಬರುತ್ತೆ, ಬೇಗ ಹೋಗೋಣ, ಬೇಗ ನಡಿ ನಡಿ ಶಮೆ ಬಾಪ, ಬೇಗ ಬೇಗ, ಮಳೆ ಸ್ಟಾರ್ಟ್ ಆಯಿತು, ಹೋಗೋಣ.
ಅದು ಇವಾಗ ಹೇಳಲ್ಲ.
ಹಾ
ನೀನ್ ನೀನ್ ಅನ್ಕೋ, ನಾನು ನೆನಿಬಾರ್ದು.
ಹಾ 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 ನೀ ನಾನು ನೆನ್ಕ ಬರಲಿ, ನೀನು ನೆನೆಬಾರ್ದಾ?
ಹಾ.
ಸರಿ, ಫಸ್ಟ್ ನೀನು ಮುಂದೆ ನೋಡ್ಕೊಂಡು ಬಾ, ಇಲ್ಲಾಂದ್ರೆ ಜಾರ್ ಬೀಳ್ತೀಯ.
ಯಾಕೆ ಹಂಗೆ ಮಾಡ್ತಾಯಿದ್ಯಾ? ಯಾಕೆ ಹಂಗೆ ಮಾಡ್ತಾಯಿದ್ಯಾ? ಹಾಕು ಕ್ಲೀನಾಗೆ, ಹಾಕೋ ಕ್ಲೀನಾಗೆ. ಇಲ್ಲಿ ಬಾ, ಇಲ್ಲೇ ತಿನ್ನಿಸ್ತೀನಿ ಬಾ, ಬೇಗ ಬಾ. ಮ್ಯಾಟ್ ಕರೆಕ್ಟಾಗಿ ಹಾಕ್ಪಾ ಬಾ. ಕಿವಿ ಫ್ರೂಟು ಫ್ರಿಡ್ಜ್ ಓಪನ್ ಮಾಡು.
ನೋಡ್ದೆ, ಎಲ್ಲಿದೆ ನೋಡು, ಎಲ್ಲಿದೆ ನೋಡು.
ಓಪ ಅಲ್ಲಿ ನೋಡು, ಅಲ್ಲಿ ಬಾಕ್ಸಲ್ಲಿ ನೋಡು, ಕಣ್ಣು ಬಿಟ್ಟು.
ಸ್ಟ್ರಾಂಗೇ ಬರ್ದಿಲ್ಲ ಇಲ್ಲಿ, ಎಲ್ಲಿ ಬರ್ದೈತೆ ಸ್ಟ್ರಾಂಗ್?
ಹಾಂ, ಸ್ಟ್ರಾ ಕಿವಿ ಫ್ರೂಟಲ್ಲಿ ಸ್ಟ್ರಾಂಗ್ ಬೇರೆ ಇರುತ್ತಾ? ಸರಿ, ಬೆಳ್ಳುಳ್ಳಿ ಡಬ್ಬ ಎತ್ತಿಡು ಫ್ರಿಜ್ಜಲ್ಲಿ. ಅದು ಅದು ತೆಗ್ದೆ ಆಚೆ ಇಡು, ಆ ಕಿವಿದು ಆಚೆ ಇಡು, ಅಲ್ಲಿಡು, ಮ್ಯಾಟ್ ಮೇಲೆ ಇಡು. ಅಲ್ಲಿ ಅಲ್ಲಿ ಮೇಲೆ ಸೌತೆಕಾಯಿ ಇದೆ ನೋಡು, ಅದು ಎತ್ತಿಡು. ಸೌತೆಕಾಯಿ ಕಟ್ ಮಾಡಿಕೊಡ್ತೀನಿ, ಅಲ್ಲಿಡು. ಅಲ್ಲಿ ಮ್ಯಾಟ್ ಕರೆಕ್ಟಾಗಿ ಹಾಕು. ಇಷ್ಟೊತ್ತು ಹೆಂಗಿತ್ತು ಹಂಗೆ. ನೀನು ಬರೋದಕ್ಕಿಂತ ಮುಂಚೆ ಮನೆ ಹೆಂಗಿರುತ್ತೆ, ನೀನು ಬಂದ ಮೇಲೆ ಹೆಂಗಿರುತ್ತೆ ಮನೆ? ಕರೆಕ್ಟಾಗಿ ಹಾಕ್ಪಾ. ಸರಿ ದಾಸಮ್ಮಿ, ನಿಂಗೆ ಗುಡ್ ಬೈ ದಾ, ಗುಡ್ ಬೈ. ಬೇಗ ಬಾ ಇಲ್ಲಿ ಪ್ಲೀಸ್, ಬೇಗ ಬಾ ಬಾ. ಮ್ಯಾಟ್ ಕರೆಕ್ಟಾಗಿ ಹಾಕ್ಪಾ. ಸರಿ ಬೈ ಎಲ್ಲ ವಿಹಾನ್ ಜಾಣ, ಗುಡ್ ಬಾಯ್, ಬಾ ಬೇಗ ಬಾ. ಹಾಕು ಮ್ಯಾಟ್ ಕರೆಕ್ಟಾಗಿ ಹಾಕು. ಸರಿ ಹಾಕು ಚಮ್ಮಿ ಪ್ಲೀಸ್. ಓಕೆ ಹಾಕು. ಸರಿ ಹಾಕು ಬಾ, ಹಾಕು ಬೇಗ ಹಾಕು ವಿಹಾನ್. ಎಷ್ಟು ಕ್ಲೀನಾಗಿದ್ದಿದ್ದು ಮ್ಯಾಟ್ ಯಾಕೆ ವಿಹಾನ್ ಹಿಂಗೆ ಮಾಡಿದೆ? ಹಾಕು ವಿಹಾನ್. ನಿನಗೆ ಊಟ ಮಾಡಿಸ್ತೀನಿ, ಆಮೇಲೆ ಫ್ರೂಟ್ಸು ಸೌತೆಕಾಯಿ ಎಲ್ಲ ಕಟ್ ಮಾಡಿಕೊಡ್ತೀನಿ, ಓಕೆನಾ? ಆಮೇಲೆ ನೀನು ಗುಡ್ ಬಾಯ್, ನೀನು ಎಷ್ಟು ಜಾಣ ಅಂದರೆ ತುಂಬ ಜಾಣನಪ್ಪ ನೀನು. ಹಾಕು ಚಮ್ಮಿ, ಕ್ಲೀನಾಗಿ ಹಾಕು ಚಮ್ಮಿ, ಹಾಕು. ಆ ಆ ಕಡೆಯಿಂದ ಬಂದು ಹೇಳಿ ಕ್ಲೀನಾಗಿ ನೋಡು, ಅಲ್ಲೆಲ್ಲ ಹೆಂಗೆ ಗ್ಯಾಪ್ ಬಂದಿದೆ ನೋಡು. ಕ್ಲೀನಾಗಿ ಹಾಕು, ಹಾಕು ಕ್ಲೀನಾಗಿ. ನೀನೇ ತಾನೇ ಎಲ್ಲ ಹಾಳು ಮಾಡಿದ್ದು. ಹಾಂ ಹಾಕದಾ? ಹ್ಞೂ ಬಿಡು, ಸಾಕ್ಸ್ ಎಲ್ಲ ಬಿಚ್ಚು. ಇದೋಳಪ್ಪ, ಡ್ರೆಸ್ ಚೇಂಜ್ ಮಾಡು. ಏನಾಯಿತು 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 ವಿಹಾನ್, ಏನಾಯಿತು? ನೋಡಿ ಫ್ರೆಂಡ್ಸ್, ವಿಹಾನು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಕೊಡ್ತೀನಿ, ಹಣ್ಣೆ ಹಣ್ಣೆ ಕೊಡ್ತೀನಿ. ನಾನೆಲ್ಲ ಚಾಕ್ಲೇಟು ಬಿಸ್ಕೆಟು ಎಲ್ಲ ಏನೂ ಕೊಡಲ್ಲ. ಆದರೆ ವಿಹಾನ್ಗೆ ಫ್ರೂಟ್ಸ್ ನಾನು ತುಂಬ ಕೊಡ್ತೀನಿ. ವಿಹಾನ್ ಫ್ರೂಟ್ಸ್ ತಿನ್ನಬೇಕಲ್ಲ ಮಗನೇ, ಚಾಕ್ಲೇಟು ಬಿಸ್ಕೆಟ್ ತಿಂದರೆ ಏನಾಗುತ್ತೆ? ಕೆಮ್ಮು ಬರುತ್ತೆ, ಜ್ವರ ಬರುತ್ತಲ್ವಾ? ಹ್ಞೂ ಸರಿ ತಿನ್ನು ಶಮೆ.
ಹ್ಮ್.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಕೆಲಸ ಮುಗಿಸ್ಕೊಂಡು ವಿಹಾನ್ ಡೇ ಕೆರೆಯಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ವಿಹಾನ್ನ ಡೇ ಕೆರೆಯಿಂದ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ವಿಹಾನ್
ಹಾಯ್ ಫ್ರೆಂಡ್,
ಹಾಯ್ ಫ್ರೆಂಡ್ಸ್ ಅಂತೆ. ಇವಾಗ ಹೋಗಿ ಪಾತ್ರೆ ತೊಳಿಬೇಕು, ಇನ್ನು ರೈಸ್ ಮಾಡಬೇಕು.
ಇನ್ನೊಂದು ದಿವಸ ಇಸ್ಕೊಳ್ಬೇಡಮ್ಮ, ಇವತ್ತು ಯಾವತ್ತೂ ಇಸ್ಕೊಳ್ಬೇಡ.
ಹಾಂ, ಏನು ಇಸ್ಕೊಬೇಡ?
ಇವತ್ತು ಒಂದು ದಿವಸ ಇಸ್ಕೊತೀನಿ, ಇವತ್ತು ಯಾವಾಗ
ಹಾಂ, ಏನಾಯ್ತು? ತುಂಬ ದಿವಸದಿಂದ ಕೇಳ್ತಾ ಇದ್ದಲ್ಲ ಎಲ್ಲ ಹಾಕ್ಸ್ಬೇಕಂತ, ಖುಷಿ ಅದ?
ಯಾವುದು
ಈಗ ಹೋಗಿ ಮನೆಗೆ ಹೋಗಿ ಊಟ ಮಾಡಿ ಬೇಗ ನಿದ್ದೆ ಮಾಡಬೇಕು. ಓಕೆ, ಹ್ಞೂ, ಬೇಗ ಬಾ.
ಬೆಳಗ್ಗೆ ಗಾಲಕ್ಕೆ ಹಾಕೊಂಡು ಕುಡ್ಬಿಡ್ತೀನಿ.
ಸರಿ ನಡಿ, ಬೇಗ ನಡಿ, ಮುಂದೆ ನೋಡ್ಕೊಂಡು ನಡಿ. ಈ ಕಡೆ ಬೇಗ ಗಾಡಿ ಬರುತ್ತೆ ನಡಿ. ಈಗ ಗಲಾಟೆ ಮಾಡಿದ್ರೆ ಊಟ ಮಾಡಬೇಕು, ಆಯಿತಾ? ಬೇಗ ಬೇಗ ಊಟ ಮಾಡಿ.
ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ.
ಹಾಂ, ಆಟೋ. ನೋಡಿ ಫ್ರೆಂಡ್ಸ್, ಒಂದು ಹೆಣ್ಮಗುಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಇವತ್ತು ನಾನು ಫುಲ್ ಡೇ ವ್ಲಾಗ್ ಮಾಡಿದ್ದೀನಿ. ಈ ಕಡೆ ಬಾ ವಿಹಾನ್. ಫುಲ್ ಡೇ ವ್ಲಾಗ್ ಮಾಡಿದ್ದೀನಿ. ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಇರುತ್ತೆ, ಬೇರೆ ಯಾರಾದರೂ ಹೇಳ್ತಾರೆ ಏನು ಕೆಲಸ ಇರುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು. ಆದರೆ ನೋಡಿ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು.
ಇವಾಗ ಒಂದು ತಿನ್ಬಿಟ್ಟು
ಬಟ್ ಹೆಣ್ಮಕ್ಳು ಮಾಡೋ ಕೆಲಸ ಯಾರಿಗೂ ಕಾಣಿಸಲ್ಲ. ಬೇರೆಯವರೆಲ್ಲ ಏನು ನೆನೆಸ್ಕೊತಾರೆ, ಜೆಂಟ್ಸೆಲ್ಲ ಏನು ಕೆಲಸ ಇರುತ್ತೆ ಏನು ಕೆಲಸ ಇರುತ್ತೆ ಅಂತ ಅಂದ್ಕೊತಾರೆ. ಬಟ್ ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ತುಂಬ ಕೆಲಸ ಇರುತ್ತೆ. ಗ್ರೇಟ್ ಹೆಣ್ಮಕ್ಳಂದರೆ. ಪಾ ಜಾರು ಬೀಳ್ತೀಯಾ ನೋಡಿ. ನನ್ನ ಕೆಲಸ ಹಿಂಗಿರುತ್ತೆ ನೋಡಿ. ಬೆಳಗ್ಗೆಯಿಂದ ನೈಟ್ ಹನ್ನೊಂದು ಗಂಟೆವರೆಗೂ ಕೆಲಸ ಇರುತ್ತೆ, ಕೆಲಸನೇ ಮುಗಿಯಲ್ಲ. ಇವಾಗ ಟೈಮ್ ಕರೆಕ್ಟಾಗಿ ಎಂಟೂವರೆ ಆಗಿದೆ. ಇವಾಗ ಹೋಗಿ ಇನ್ನು ವಿಹಾನ್ಗೆ ಊಟ ಮಾಡಿಸ್ಬೇಕು. ಈಗ ಹೋಗಿ ವಿಹಾನ್ಗೆ ಊಟ ಮಾಡಿಸಿ ಕಿಚನೆಲ್ಲ ಕ್ಲೀನ್ ಮಾಡಿ ವಿಹಾನ್ನ ಮಲಗಿಸಿ ಮತ್ತೆ ನಾನು ಮಲ್ಕೋಬೇಕು. ಎಂಟೂವರೆ ಅಂದರೆ ಇನ್ನೂ ನನಗೆ ಒನ್ ಆ್ಯಂಡ್ ಹಾಫ್ ಅವರ್ ಕೆಲಸ ಐತೆ ಮನೆಯಲ್ಲಿ, ಅಷ್ಟೊಂದು ಕೆಲಸ ಇದೆ. ಇವತ್ತು ಆದಷ್ಟು ಫುಲ್ ಫುಲ್ ಡೇ ವ್ಲಾಗ್ ನಾನು ರೆಕಾರ್ಡ್ ಮಾಡಿದ್ದೀನಿ.
ಅಲ್ಲ, ಮುಂದೆ ಹೋಗ್ತಿದ್ದು.
ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೀವು. ಎಷ್ಟೇ ಕಷ್ಟ ಆದ್ರೂ ಮನೆಗೋಸ್ಕರ ಮಕ್ಳಿಗೋಸ್ಕರ ಇಷ್ಟದಿಂದ ನಾವು ಹೆಣ್ಮಕ್ಳು ಕೆಲಸ ಮಾಡ್ತೀವಿ. ನಾನೇ ಅಲ್ಲ, ಪ್ರತಿಯೊಂದು ಹೆಣ್ಮಗುನೂ ಇದೇ ಥರನೇ ಕೆಲಸ ಮಾಡ್ತಾರೆ. ಹಾಂ
ಒಂದು ಸ್ವಲ್ಪ ನಾಲ್ಕು.
ಹಾಂ ನಡಿ ಹತ್ತು, ಬೇಗ ಬೇಗ ಹತ್ತು. ವಿಹಾನ್ ಸುಸ್ತಾಗಿದೆ.
ನೋಡಿ, ಇನ್ನೂ ಎಷ್ಟು ಕೆಲಸ ಇದೆ ಮಾಡೋದು. ನೋಡಿ, ಪಾತ್ರೆ ತೊಳಿಬೇಕು. ಸಾಯಂಕಾಲ ಅವ್ನು ಸ್ಕೂಲಿಂದ ಬಂದಾದ್ಮೇಲೆ ಪೂರಿ ಮಾಡಿಕೊಟ್ಟಿದ್ದೆ.
ಅಮ್ಮ, ಕಟ್ ಮಾಡ್ಕೊಡ್ಬೇಕು.
ನೋಡಿ, ಇನ್ನೂ ಕಿಚನೆಲ್ಲ ಇಷ್ಟು ಗಲೀಜಿದೆ.
ಕಟ್ರಿ.
ಅನ್ನ ಮಾಡಬೇಕು ಸೈಡ್ ಪಾಪ. ನೋಡಿ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗೀತು. ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ, ಕಿಚನೆಲ್ಲ ಕ್ಲೀನ್ ಮಾಡಿದ್ದೀನಿ. ನೋಡಿದ್ರಲ್ಲ ಅವಾಗೆ ಕಿಚನ್ ಹೆಂಗಿತ್ತು, ಇವಾಗ ಕಿಚನ್ ಹೆಂಗಿದೆ. ಕಿಚನ್ ಎಲ್ಲ ಕ್ಲೀನ್ ಆಗೋಯ್ತು. ಬೆಳಗ್ಗೆಗೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ದೋಸೆ ಮಾಡೋದಕ್ಕೆ. ಮುಗೀತು ಇವತ್ತಿಗೆ ಎಲ್ಲ ಕೆಲಸನೂ ಆಯಿತು.
ಇನ್ನು
ಮಲ್ಕೋ, ಬೆಳಗ್ಗೆ ಬೇಗ ಎದ್ದೋಳಲ್ಲ ನೀನು, ಮಲ್ಕೋ.
ಇನ್ಯಾವ್ದಣ್ಣ?